ನಮಸ್ಕಾರ. 10ನೇ ತರಗತಿಯ ಪರೀಕ್ಷಾ ಸಿದ್ಧತೆ 2026ರಲ್ಲಿ ಪರೀಕ್ಷೆ ಬರೀತಾ ಇರುವಂತಹ ವಿದ್ಯಾರ್ಥಿಗಳ ಸಮಾಜ ವಿಜ್ಞಾನ ವಿಷಯದ ಪರೀಕ್ಷಾ ಸಿದ್ಧತೆಯ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. Mission 40+ 40 ಅದಕ್ಕಿಂತ ಹೆಚ್ಚಿನ ಅಂಕಗಳ ಸಂಪಾದನೆಗಾಗಿ ಪರೀಕ್ಷಾ ಸಿದ್ಧತೆಗಾಗಿ ನಾವು ವಿಡಿಯೋಗಳನ್ನು ನೋಡ್ಕೊಂಡು ಬರ್ತಾ ಇರುವಂತದ್ದಾಗಿದೆ. ಈಗಾಗಲೇ ಮೊದಲನೇ ವಾರದ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಪ್ರಶ್ನೆಗಳನ್ನ ಹೇಗೆ ಉತ್ತರಿಸುವುದು, ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ನೋಡ್ಕೊಂಡು ಬಂದಿದ್ದೇವೆ. ಒಂದು ವೇಳೆ ಆ ವಿಡಿಯೋ ವೀಕ್ಷಿಸದೇ ಇದ್ದಲ್ಲಿ ಈ ವಿಡಿಯೋ ವೀಕ್ಷಿಸಿ ಆದ ನಂತರ ಪ್ಲೇ ಲಿಸ್ಟ್ ನಲ್ಲಿ ಕಾಣಿಸ್ತಾ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡ್ಕೊಳ್ಬಹುದು. ಈ ಒಂದು ಎರಡನೇ ವಾರ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಪ್ರಶ್ನೆಗಳನ್ನು ನೋಡ್ಕೊಂಡು ಬರೋಣ. ಈಗಾಗಲೇ ಈ ಒಂದು ಅಂಶಗಳನ್ನು ನೀವು ತರಗತಿಗಳಲ್ಲಿ, ವಿಶೇಷ ತರಗತಿಗಳಲ್ಲಿ ಅಧ್ಯಯನ ಮಾಡಿರುವಂತದ್ದು ಆಗಿದೆ. ಈಗ ನಾವು ಪುನರಾವರ್ತನೆಗಾಗಿ ಇಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರ್ತಾ ಇರುವಂತದ್ದಾಗಿದೆ. ಪುನಃ ಪುನಃ ಜ್ಞಾಪಿಸಿಕೊಂಡಾಗ, ನೆನಪಿಸಿಕೊಂಡಾಗ, ಪುನಃ ಪುನಃ ಬರೆದಿದ್ದೇ ಆದಲ್ಲಿ ಮತ್ತೆ ಅದನ್ನ ವೀಕ್ಷಿಸದೇ ಆದಲ್ಲಿ ನೆನಪು ಹೆಚ್ಚಿನ ಸಮಯದವರೆಗೆ ಇರುವುದಕ್ಕೆ ಸಾಧ್ಯವಾಗುತ್ತದೆ. ಪರೀಕ್ಷೆಯಲ್ಲಿ ಉತ್ತರಿಸುವುದಕ್ಕೂ ಸಹ ಸುಲಭವಾಗಿ ಸಾಧ್ಯವಾಗುವಂಥದ್ದು. ಆ ಕಾರಣಕ್ಕೋಸ್ಕರ ಈಗ ರಿವಿಷನ್ಗಾಗಿ ಇದನ್ನ ಬಳಸಿಕೊಂಡು ಬರೋಣ. ಈ ಒಂದು ಎರಡನೇ ವಾರದ ಅಂಶಗಳಲ್ಲಿ ನಾವು ಪ್ರಮುಖವಾಗಿ ನೋಡ್ಕೊಂಡು ಬರುವಂತದ್ದು ಮೊದಲನೇದಾಗಿ ಭಾರತದ ನಕಾಶೆಯಲ್ಲಿ ಸ್ಥಳಗಳನ್ನು ಗುರುತಿಸುವುದಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಈಗಾಗಲೇ ನೀವು ಭಾರತ ನಕಾಶೆಯಲ್ಲಿ ಬಹಳಷ್ಟು ಸ್ಥಳಗಳನ್ನು ಗುರುತಿಸ್ತಾ ಇರುವಂತದ್ದಾಗಿದೆ. ಈ ಒಂದು ಸ್ಥಳಗಳಲ್ಲಿ ಪ್ರಮುಖವಾಗಿ ಈ ತೀರಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಕೇಳಬಹುದಾಗಿರುವಂತದ್ದಾಗಿರ್ತದೆ. ಇಲ್ಲಿ ಯಾವ್ದಾದ್ರೂ 5 ಸ್ಥಳಗಳನ್ನು ಗುರುತಿಸುವುದಕ್ಕೆ ಭಾರತ ನಕಾಶೆಯಲ್ಲಿ ಪರೀಕ್ಷೆಯಲ್ಲಿ ಕೇಳುವಂತದ್ದಾಗಿರ್ತದೆ. ಹಾಗಾಗಿ ಪ್ರಮುಖವಾಗಿರುವಂತಹ ಸ್ಥಳಗಳನ್ನು ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ, ಪರೀಕ್ಷೆಯಲ್ಲಿ ಉತ್ತರಿಸುವುದಕ್ಕೆ ಅನುಕೂಲ ಆಗುವಂತದ್ದಾಗಿರ್ತದೆ. ಇಲ್ಲಿ ಮಲಬಾರ್ ತೀರ, ಮಲಬಾರ್ ತೀರ ಅಂತ ಹೇಳಿದಾಗ ಇಲ್ಲಿ ನೀವು ಕಾಣಿಸ್ತಾ ಇರುವಂತದನ್ನ ಗಮನಿಸಬಹುದು. ಇಲ್ಲಿ ಗುರುತಿಸಿರುವಂತದ್ದು ನೀವು ನೋಡಿ, ಮಲಬಾರ್ ತೀರ ಈ ರೀತಿಯಾಗಿ ಈ ಒಂದು ತೀರ ಪ್ರದೇಶವನ್ನು ಗುರುತಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಕೋರಮಂಡಲ ತೀರ ಅಂದ್ರೆ ಈ ಕಡೆ ಪೂರ್ವ ಭಾಗದಲ್ಲಿ ಬರುವಂತಹ ಒಂದು ಕೆಳಗಡೆ ಭಾಗದಲ್ಲಿ ಕೋರಮಂಡಲ ತೀರ ಬರುವಂತದ್ದು, ಹೀಗೆ ಗುರುತಿಸಬೇಕಾಗಿರುವಂತದ್ದು. ಇನ್ನು ಒಂದು ಪ್ರಶ್ನೆ, ಪಾಕ್ ಜಲಸಂಧಿ. ಪಾಕ್ ಜಲಸಂಧಿ ಅಂದಾಗ ಬಹಳಷ್ಟು ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಮಾಡ್ಕೊಳ್ಳುವಂಥದ್ದು. ಪಾಕ್ ಮತ್ತು ಭಾರತ ಮಧ್ಯದಲ್ಲಿ ಬರುವಂತದ್ದು, ಹೀಗಾಗಿ ಮೇಲೆ ಪಾಕಿಸ್ತಾನದ ಕಡೆಗೆ ಹೋಗ್ಬೇಕು ಅನ್ಕೊಂಡಿರುವಂತದ್ದಾಗಿರ್ತದೆ. ಆದ್ರೆ ಪಾಕ್ ಜಲಸಂಧಿ ಬರುವಂತದ್ದು ಎಲ್ಲಿದೆ? ಭಾರತ ಮತ್ತು ಶ್ರೀಲಂಕಾದ ಮಧ್ಯದಲ್ಲಿರುವಂತಹ ಜಲಸಂಧಿ ಪಾಕ್ ಜಲಸಂಧಿ ಆಗಿರುವಂತದ್ದು. ಇದನ್ನ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಪರೀಕ್ಷೆಯಲ್ಲಿ ಪಾಕ್ ಜಲಸಂಧಿ ಅಂತ ಹೇಳಿ ಕೇಳಿದಾಗ ಇಲ್ಲಿ ಗುರುತಿಸಬೇಕಾಗಿರುವಂತದ್ದು ಆಗಿದೆ. ಈ ರೀತಿಯಾಗಿ ಗುರುತಿಸಿ. ಇನ್ನು ಒಂದು ಅಂಕಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಮುಖವಾಗಿರುವಂತಹ ಪ್ರಶ್ನೆಗಳನ್ನ ಇಲ್ಲಿ ನೋಡ್ಕೊಂಡು ಬರೋಣ. ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಅಂತ್ಯಗೊಳಿಸಿದ ಒಪ್ಪಂದ ಯಾವುದು ಅಂದಾಗ ಮದ್ರಾಸ್ ಒಪ್ಪಂದ ಅಂತ್ಯಗೊಳಿಸಿರುವಂತದ್ದಾಗಿದೆ. ಇನ್ನು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಅಂತ್ಯಗೊಳಿಸಿದ ಒಪ್ಪಂದ ಮಂಗಳೂರು ಒಪ್ಪಂದ ಆಗಿರುವಂತದ್ದು. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಅಂತ್ಯಗೊಳಿಸಿದ ಒಪ್ಪಂದ ಶ್ರೀರಂಗಪಟ್ಟಣ ಒಪ್ಪಂದ ಆಗಿರುವಂತದ್ದು. ನೆನ್ಪಿಟ್ಕೊಳ್ಳಿ, ಮೊದಲನೇದು ಮದ್ರಾಸ್ ಒಪ್ಪಂದ, ಎರಡನೇದು ಮಂಗಳೂರು ಒಪ್ಪಂದ, ಮೂರನೇದು ಶ್ರೀರಂಗಪಟ್ಟಣ ಒಪ್ಪಂದ.
ಇನ್ನು ನಾಲ್ಕನೇ ಪ್ರಶ್ನೆ, ಅಠಾರ ಕಚೇರಿಯನ್ನು ಸ್ಥಾಪಿಸಿದವರು ಚಿಕ್ಕದೇವರಾಜ ಒಡೆಯರು. ಐದನೇ ಪ್ರಶ್ನೆ, ಅಭಿನವ ಕಾಳಿದಾಸ ಎಂದು ಕರೆಯಿಸಿಕೊಂಡವರು ಬಸವಪ್ಪ ಶಾಸ್ತ್ರಿಯವರು. ನೆನ್ಪಿಟ್ಕೊಳ್ಳಿ, ಬಸಪ್ಪ ಶಾಸ್ತ್ರಿಯವರು ಈ ಒಂದು ಅಭಿನವ ಕಾಳಿದಾಸ ಅಂತ ಹೇಳಿ ಕರೆಯಿಸಿಕೊಂಡಂತವರು ಆಗಿದ್ದಾರೆ. ಆರನೇ ಪ್ರಶ್ನೆ, ಮೈಸೂರಿನಲ್ಲಿ ನವರಾತ್ರಿ ಉತ್ಸವವನ್ನು ಆರಂಭಿಸಿದವರು ರಾಜ ಒಡೆಯರು ಆಗಿರುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಕರ್ನಾಟಕ ಚರಿತ್ರೆಯಲ್ಲಿ 1857ರ ಕ್ರಾಂತಿಯ ನಾಯಕನೆಂದು ವರ್ಣಿಸಿದ್ದಾರೆ ಯಾರನ್ನಂದಾಗ ರಾಜ ವೆಂಕಟಪ್ಪ ನಾಯಕ. ಎಂಟನೇ ಪ್ರಶ್ನೆ, ಕಮಿಷನರ್ಗಳ ಆಡಳಿತ ಕಾಲಾವಧಿ ಯಾವುದು ಅಂದಾಗ 1831ರಿಂದ 1881 ಆಗಿರುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರನ್ನು ಅತಿಥಿಯಾಗಿ ಸ್ವಾಗತಿಸಿ ಅವರನ್ನು ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಲು ಸಹಾಯ ಮಾಡಿದರು ಯಾರು ಅಂದಾಗ 10ನೇ ಚಾಮರಾಜೇಂದ್ರ ಒಡೆಯರು. ಇನ್ನು 10ನೇ ಪ್ರಶ್ನೆ, ಮೈಸೂರು ರಾಜಗೀತೆಯಾದ ಕಾಯೋ ಶ್ರೀ ಗೌರಿ ರಚಿಸಿದವರು ಬಸವಪ್ಪ ಶಾಸ್ತ್ರಿಯವರು. ನೆನ್ಪಿಟ್ಕೊಳ್ಳಿ, ಕಾಯೋ ಶ್ರೀ ಗೌರಿ ರಚಿಸಿದವರು. ಈ ಒಂದು ಪರೀಕ್ಷೆಯಲ್ಲಿ ಕೇಳಬಹುದಾಗಿರುವಂತಹ ಸಾಧ್ಯತೆ ಇರುವಂತಹ ಪ್ರಶ್ನೆ ಸಹ ಆಗಿರುವಂತದ್ದು ಮೈಸೂರು ರಾಜ್ಯಗೀತೆ ಕಾಯೋ ಶ್ರೀ ಗೌರಿ ಆಗಿರುವಂತದ್ದು. ಈ ಕಾಯೋ ಶ್ರೀ ಗೌರಿಯನ್ನು ರಚಿಸಿದವರು ಬಸವಪ್ಪ ಶಾಸ್ತ್ರಿ. ಇನ್ನು 11ನೇ ಪ್ರಶ್ನೆ, ಯಾರ ಆಡಳಿತದಿಂದಾಗಿ ಮೈಸೂರು ರಾಜ್ಯ ಮಾದರಿ ರಾಜ್ಯ ಹೆಸರು ಪಡೆದಿತ್ತು? ಮೈಸೂರು ಮಾದರಿ ರಾಜ್ಯ ಅಂತ ಹೇಳಿ ಹೆಸರು ಪಡೆದಿರುವಂತದ್ದು ಕೃಷ್ಣರಾಜ ಒಡೆಯರ ಕಾಲಾವಧಿಯಲ್ಲಿ ಆಗಿರುವಂತದ್ದು. ಇನ್ನು 12ನೇ ಪ್ರಶ್ನೆ, ಕೃಷ್ಣರಾಜ ಒಡೆಯರನ್ನು ರಾಜರ್ಷಿ ಎಂದು ಕರೆದವರು ಯಾರು ಅಂದಾಗ ಮಹಾತ್ಮ ಗಾಂಧೀಜಿಯವರು. ಇನ್ನು 13ನೇ ಪ್ರಶ್ನೆ, ದೋಂಡಿಯಾ ವಾಗನನ್ನು ಹತ್ಯೆಗೈದ ಸ್ಥಳ ಕೋನಗಲ್ಲಾಗಿರುವಂಥದ್ದು. ಅಮರಸುಳ್ಯ ಬಂಡಾಯ ಮೂಲತಃ ರೈತ ಬಂಡಾಯ ಆಗಿರುವಂಥದ್ದು. 15ನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮೊದಲ ರಾಜ್ಯ ಹೈದರಾಬಾದ್ ಸಂಸ್ಥಾನ. ನೆನ್ಪಿಟ್ಕೊಳ್ಳಿ, ಈ ಒಂದು ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರುವಂತಹ ಪ್ರಶ್ನೆ ಸಹ ಆಗಿರುವಂತದ್ದು. ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮೊದಲ ರಾಜ್ಯ ಹೈದರಾಬಾದ್ ಸಂಸ್ಥಾನ ಆಗಿರುತ್ತೆ. ಈ ಎಲ್ಲ ಪ್ರಶ್ನೆಗಳು ಪ್ರಮುಖವಾಗಿರುವಂತಹ ಪ್ರಶ್ನೆಗಳೇ ಆಗಿರುವಂತದ್ದು. ಅದರಲ್ಲೂ ಸಹ ಮತ್ತಷ್ಟು ವಿಶೇಷತೆ ಪ್ರಾಮುಖ್ಯತೆ ಕೊಟ್ಟು ನೋಡ್ಕೊಳ್ಬೇಕಾಗಿರುವಂತಹ ಪ್ರಶ್ನೆಗಳು ಸಹ ಇಲ್ಲಿರುವಂತದ್ದು ಆಗಿದೆ. ಇನ್ನು 2 ಅಂಕದ ಪ್ರಮುಖ ಪ್ರಶ್ನೆಗಳನ್ನು ಗಮನಿಸಿದಾಗ ಮೊದಲನೇದು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಅಂತ ಹೇಳಿ ಕೇಳಬಹುದಾಗಿರುವಂತದ್ದು. ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ನೀವು ಟೆಕ್ಸ್ಟ್ ಬುಕ್ ನಲ್ಲಿ ಈಗಾಗಲೇ ಅಧ್ಯಯನ ಮಾಡಿರುವಂತದ್ದಾಗಿದೆ. ಪ್ರಮುಖವಾಗಿರುವಂತಹ ಅಂಶಗಳಿರುವಂತದ್ದು ಸಹಾಯಕ ಸೈನ್ಯ ಪದ್ಧತಿ ನಿಬಂಧನೆಗಳು. ಭಾರತೀಯ ರಾಜನು ಬ್ರಿಟಿಷ್ ಸೈನ್ಯ ತುಕಡಿಯನ್ನು ತನ್ನಲ್ಲಿ ಇರಿಸಿಕೊಳ್ಳಬೇಕು. ಸೇನೆಯ ಖರ್ಚು ವೆಚ್ಚವನ್ನು ರಾಜ್ಯವೇ ಭರಿಸಬೇಕು. ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟ್ ಅನ್ನ ನೇಮಿಸಿಕೊಳ್ಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ರನ್ನು ನೇಮಿಸಿಕೊಳ್ಳುವಂತಿಲ್ಲ. ಯುದ್ಧ ಮತ್ತು ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕು. ಪ್ರತಿಯಾಗಿ ಕಂಪನಿಯು ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಒದಗಿಸುವುದು. ಇನ್ನು 3 ಅಂಕಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿರುವಂತಹ ಪ್ರಶ್ನೆಯನ್ನು ನೋಡೋಣ. ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳು ಬರೆಯಿರಿ ಅಂತ ಹೇಳಿ ಕೇಳಬಹುದು. ಕಾರಣಗಳು ತಿಳಿಸಿ ಅಂತ ಹೇಳಿ ಸಪರೇಟ್ ಪ್ರಶ್ನೆನೂ ಸಹ ಕೇಳಬಹುದು, ಪರಿಣಾಮ ತಿಳಿಸಿ ಅಂತ ಹೇಳಿ ಸಪರೇಟ್ ಕೇಳಬಹುದು, ಅಥವಾ ಎರಡು ಸೇರಿಸಿನೂ ಸಹ ಕೇಳಬಹುದಾಗಿರುವಂತದ್ದು. ಕಾರಣಗಳನ್ನು ಗಮನಿಸಿದಾಗ ದಸ್ತಕ್ಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ ಮಾಡಿದ್ದು, ಕಪ್ಪು ಕೋಣೆ ದುರಂತ. ಇನ್ನು ಪರಿಣಾಮಗಳನ್ನು ಗಮನಿಸಿದಾಗ ಭಾರತೀಯರಲ್ಲಿದ್ದ ಅನೈತಿಕತೆ, ಅಸಂಘಟನೆ ಮತ್ತು ವ್ಯಾಪಾರಸ್ಥರ ಲೋಭಿತನ ಪ್ರದರ್ಶಿಸಿತು. ಮೀರ್ ಜಾಫರ್ ಬಂಗಾಳದ ನವಾಬನಾದ.
ಕಂಪನಿಯು ಬಂಗಾಳದಲ್ಲಿ ವ್ಯಾಪಾರದ ಅನಿರ್ಬಂಧಿತ ಹಕ್ಕು ಪಡೆಯಿತು. ಮೀರ್ ಜಾಫರ್ ಯುದ್ಧ ಪರಿಹಾರಕ್ಕಾಗಿ 17 ಕೋಟಿ 70 ಲಕ್ಷ ರೂಪಾಯಿ ನೀಡಿದರು. ಇನ್ನು 4 ಅಂಕಕ್ಕೆ ಸಂಬಂಧಿಸಿದಂತೆ ಇಲ್ಲೊಂದು ಪ್ರಮುಖವಾಗಿರುವಂತಹ ಪ್ರಶ್ನೆ ಇರುವಂತದ್ದನ್ನ ಗಮನಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಪರೀಕ್ಷೆಯಲ್ಲಿ ಬಂದಾಗ ಉತ್ತರಿಸುವುದಕ್ಕೆ ಬಹಳ ಅನುಕೂಲ ಆಗುವಂಥದ್ದು ಆಗಿರ್ತದೆ. 4 ಅಂಕದ ಪ್ರಶ್ನೆಯಲ್ಲಿ ಸ್ವತಂತ್ರ ಹೋರಾಟದಲ್ಲಿ ದೋಂಡಿಯ ವಾಗನ ಪಾತ್ರ. ಹೈದರನ ಸೈನ್ಯದಲ್ಲಿ ಅಶ್ವಾರೋಹಿಯಾಗಿ ಸೇರಿದನು. ಅತೃಪ್ತ ಸೈನಿಕರನ್ನು ಸಂಘಟಿಸಿದನು. ಶಿವಮೊಗ್ಗ ಮತ್ತು ಬಿದನೂರು ಕೋಟೆ ವಶಪಡಿಸಿಕೊಂಡನು. ವೆಲ್ಲೆಸ್ಲಿಯಿಂದ ದಂಗೆ ಹತ್ತಿಕ್ಕಲು ಪ್ರಯತ್ನ, ಪಾಳೆಗಾರರಿಂದ ದೋಂಡಿಯಾಗೆ ಪ್ರೋತ್ಸಾಹ, ಫ್ರೆಂಚರಿಂದ ದೋಂಡಿಯಾಗೆ ಸಹಾಯ ಹಸ್ತ, ಶಿಕಾರಿಪುರ ಕೋಟೆ ಪುನಃ ಗೆದ್ದುಕೊಂಡನು. ಬ್ರಿಟಿಷರು ಯಾಪಲ ಪೆರುವಿ ಎಂಬಲ್ಲಿ ಕಾರ್ಯಾಚರಣೆ ನಡೆಸಿದರು. ಇದೇ ಸಮಯದಲ್ಲಿ ಕೋನ್ಗಲ್ನಲ್ಲಿ ದೋಂಡಿಯಾನ ಹತ್ಯೆಯಾಯಿತು. ಹೀಗೆ ಈ ಒಂದು ಎರಡನೇ ವಾರಕ್ಕೆ ಸಂಬಂಧಿಸಿದಂತೆ ಅಭ್ಯಾಸಕ್ಕಾಗಿ ಇಲ್ಲಿ ನಾವು ಪುನರಾವರ್ತನೆ ಮಾಡಿಕೊಂಡು ಬಂದಿರುವಂತಹ ಪ್ರಶ್ನೆಗಳು ಇವುಗಳಾಗಿರುವಂಥದ್ದು. ಈಗಾಗಲೇ ನೀವು ಇವುಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡಿ ಆಗಿದೆ. ಮತ್ತೆ ಮತ್ತೆ ಪುನರಾವರ್ತನೆ ಮಾಡಿಕೊಳ್ಳಿ, ಪುನಃ ಅಭ್ಯಾಸ ಮಾಡಿಕೊಳ್ಳಿ, ಓದಿಕೊಂಡು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಂಡಿರಿ. ಪರೀಕ್ಷೆಯಲ್ಲಿ ಬಂದಾಗ ಉತ್ತರಿಸುವುದಕ್ಕೆ ಬಹಳ ಅನುಕೂಲ ಆಗುವಂತದ್ದಾಗಿರ್ತದೆ. ಈ ತರ ಒಂದು ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಳಿ. ಈಗಾಗಲೇ ಬೋರ್ಡ್ನ ವತಿಯಿಂದ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಮಾದರಿ ಕೀ ಉತ್ತರಗಳು ಪ್ರಕಟವಾಗಿರುವಂತದ್ದು. ಆ ಮಾದರಿ ಕೀ ಉತ್ತರಗಳಿಗೆ ಸಂಬಂಧಿಸಿದಂತೆಯೂ ಸಹ ನಾವು ವಿಡಿಯೋಗಳನ್ನು ಸಿದ್ಧಪಡಿಸಿರುವಂತದ್ದು. ಅವುಗಳನ್ನು ವೀಕ್ಷಿಸಿ, ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಪರೀಕ್ಷೆಯಲ್ಲಿ ಉತ್ತರಿಸುವುದಕ್ಕೆ ಬಹಳ ಸುಲಭವಾಗಿ ಸಾಧ್ಯವಾಗುವಂತದ್ದಾಗಿರ್ತದೆ. ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.